Hi my beautiful viewers, welcome to my channel Dumbi Siri. ಇವಾಗಲೇ ನಿಮ್ಗೆ ಗೊತ್ತುಂಟು ನಾನು ಆಲ್ರೆಡಿ ಒಂದು ಜೇನುಗೂಡು ಸಾಕ್ತಾ ಇದ್ದೇನೆ ಅಂತೇಳಿ. ಸೊ ಅದು ಲಾಸ್ಟ್ ಜುಲೈ ಸಮಥಿಂಗಿಗೆ ಇದು ಅಂದರೆ ಜೇನು ಹುಳು ಬಿಟ್ಟು ಹೋಯಿತು ಗೂಡನ್ನು. ಸೊ ಮತ್ತೆ ಅದಕ್ಕೆ ರೀಇನ್ಸ್ಟಾಲ್ ಮಾಡ್ತಾ ಇದ್ದೇನೆ. ಅಂದರೆ ಮತ್ತೆ ಒಂದು ಎರಡು ಜೇನುಗೂಡು ತಂದಿದ್ದೇನೆ. ಅಂದರೆ ಗೂಡು ಪೆಟ್ಟಿಗೆನ ಓಲ್ಡ್ ಇದ್ದೆ, ಮತ್ತು ಅದಕ್ಕೆ ಇದು ಜೇನು ಹುಳವನ್ನು ಫಿಲ್ ಮಾಡಿ ಕೊಟ್ಟಿದ್ರು, ಅದನ್ನು ತಂದು ಮತ್ತೆ ಇನ್ಸ್ಟಾಲ್ ಮಾಡಿದ್ದೇನೆ ಫ್ರೆಂಡ್ಸ್. ಇದೊಂದು ನೈಟ್ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ನಾವು ತಂದಿರೋದು, ರೆಡಿ ಆಯಿತು. ಈಗ ನೋಡಿ ನಮ್ಮದು ಈ ಥರ ಮನೆಯಲ್ಲಿ ತಂದು ಇಟ್ಟಿದ್ದೇವೆ. ಈಗ ನಾವು ನೋಡಿ ಅವರು ಕೊಡುವಾಗಲೂ ಕ್ಲೋಸ್ ಮಾಡಿ ಕೊಟ್ಟಿದ್ದಾರೆ. ಈಗ ನಾವು ಮೊದಲನೇದಾಗಿ ಫಸ್ಟ್ ಜೇನುಗೂಡ ಜೇನುಗೂಡು ಎಲ್ಲಿ ಇಡುದು ಅಂತ ಹೇಳಿದರೆ, ನಮ್ಮದು ಚುಕ್ಕು ಮರ ಉಂಟು, ಚುಕ್ಕು ಮರದ ಕೆಳಗಡೆ ಇಡುವ ಅಂತೇಳಿ ಡಿಸೈಡ್ ಮಾಡಿ ಅಲ್ಲಿ ಇಟ್ಟಿದ್ದೇವೆ ನೋಡಿ. ನೆಕ್ಸ್ಟ್ ಡೇ ಅದಕ್ಕೆ ಫೀಡಿಂಗ್ ಶುರು ಮಾಡಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಡೇ ಇದೀಗ ನೈಟ್ ಅಲ್ವಾ, ನೈಟ್ ಬೇಡ ಇಡುದು ಅಂತ ಹೇಳಿ ನೆಕ್ಸ್ಟ್ ಡೇಗೆ ರೆಡಿ ಮಾಡಬೇಕು. ಈಗ ಸೆಕೆಂಡ್ ಜೇನುಗೂಡು ಒಂದು ತೋಟದ ನಡುವೆ ಇಡುವ ಅಂತೇಳಿ ಲಾಸ್ಟ್ ಇಯರ್ ಕೂಡ ಅದೇ ಪ್ಲೇಸಲ್ಲಿ ಇಟ್ಟಿದ್ವಿ. ಸ್ವಲ್ಪ ಈ ಥರ ಈ ವರ್ಷ ಒಂದು ಸ್ವಲ್ಪ ಗ್ಯಾಪ್ ಕೊಡುವ ಅಂತ ಹೇಳಿ ಸ್ವಲ್ಪ ಗ್ಯಾಪ್ ಕೊಟ್ಟು ಇಟ್ಟಿದ್ದೇವೆ. ಇದು ಕೂಡ ಹಾಗೆ, ಇದು ಪೂರ್ವ ದಿಕ್ಕಿನಲ್ಲಿ ಅದಕ್ಕೆ ಎಂಟ್ರೆನ್ಸ್ ಇರ್ಬೇಕಂತ ಹೇಳಿ ಸ್ಲೋ ಆಗಿ ತೆಗಿತಾ ಇದ್ದೇವೆ ಪೇಪರ್ ಎಲ್ಲ. ಯಾಕಂತ ಹೇಳಿದ್ರೆ ಶೇಕ್ ಆಗ್ಬಾರ್ದಲ್ವಾ, ಶೇಕ್ ಆದ್ರೆ ಒಳಗಡೆ ಜೇನು ಹುಳಗಳು, ಯಾಕಂದ್ರೆ ಅದು ಹೊಸ ಪ್ಲೇಸಿಗೆ ಬಂದಿರೋದಷ್ಟೇ ಅಲ್ವಾ, ಆದ ಕಾರಣ ಸ್ವಲ್ಪ ಜಾಗೃತೆಯಾಗಿ ತೆಗ್ದಿದ್ದೇವೆ ಫ್ರೆಂಡ್ಸ್. ಈಗ ಇದು ನೆಕ್ಸ್ಟ್ ಮಾರ್ನಿಂಗ್ ಇದಕ್ಕೆ ಫೀಡಿಂಗ್ ಶುರು ಮಾಡಿ ಅಂತ ಹೇಳಿದಾರಲ್ವಾ. ಸೊ ಈಗ ಒಂದು ಗ್ಲಾಸ್ ಸಕ್ಕರೆಗೆ ಒಂದು ಗ್ಲಾಸ್ ನೀರು ಹಾಕಿ ಸ್ವಲ್ಪ ಕುದಿ ಬರುವಷ್ಟು, ಅಂದರೆ ಸ್ವಲ್ಪ ಅದು ಕರಗುವಷ್ಟು ಕುದಿ ಬಂದರೆ ಸಾಕು. ನೆಕ್ಸ್ಟ್ ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ ಗ್ಯಾಸನ್ನು. ನೆಕ್ಸ್ಟ್ ಅದಕ್ಕೆ ಈಗ ಸ್ವಲ್ಪ ಅರಿಶಿನ ಹಾಕಿದರೆ ಒಳ್ಳೇದಿತ್ತು, ನನಗೆ ಆ ಟೈಮಲ್ಲೇನೋ ಮರ್ತೋಯ್ತು. ಸೊ ನೆಕ್ಸ್ಟ್ ಟೈಮ್ ಅಂದರೆ ವೀಕ್ಲಿ ಈಗ ಫೀಡಿಂಗ್ ಶುರು ಮಾಡಬೇಕಲ್ಲ ಅದಕ್ಕೆ, ಈಗ ನೆಕ್ಸ್ಟ್ ಟೈಮ್ ಹಾಕುವಾಗ ಅರಿಶಿನ ಹಾಕಬೇಕು. ಈಗ ಫ್ರೆಂಡ್ಸ್ ನೋಡಿ, ಇದು ಸಕ್ಕರೆ ಎಲ್ಲ ಕರಗಿ ಒಂಥರ ದಪ್ಪ ಒಂಥರ ಒಂಥರ ದಪ್ಪ ಶೇಪಲ್ಲೇ ಇರ್ತದೆ. ಅಂದರೆ ಸ್ವಲ್ಪ ದಪ್ಪ ದಪ್ಪ ನೀರು ಬಿಟ್ಟು ಸಕ್ಕರೆ ಎಲ್ಲ ನೀರು ಸಕ್ಕರೆ ಒಂದಾದಾಗ ಒಂಥರ ದಪ್ಪ ಇರ್ತದಲ್ವ ನೀರು, ಆ ರೀತಿಯಾಗಿದೆ. ಇದನ್ನು ಇಡುವ ರೀತಿ ಹೇಗೆ ಅಂತ ಹೇಳಿದ್ರೆ, ಒಂದು ಗೆರಟೆಗೆ ಅಥವಾ ಯಾವುದು ಪಾತ್ರೆ ಕೂಡ, ಅಂದ್ರೆ ಗೆರಟೆ ಬೆಸ್ಟ್ ಇದಕ್ಕೆ. ಸ್ವಲ್ಪ ಅಡಿಯಲ್ಲಿ ಅದಕ್ಕೆ ಏನಾದ್ರು ರಿಂಗ್ ತರ ಏನಾದ್ರು ಬೇಕು. ನಾನಿಲ್ಲಿ ಪೈಪ್ ರಿಂಗ್ ತಗೊಂಡಿದ್ದೇನೆ ನೋಡಿ. ಅದಕ್ಕೆ ಆ ಗೆರಟೆಗೆ ಹಾಕೋದು, ಮತ್ತೆ ಸ್ವಲ್ಪ ಇದು ಏನಾದ್ರೂ ಎಲೆಯ ಅಥವಾ ಏನೂ ಆಗ್ತದೆ, ಇದು ಕಡ್ಡಿ ಆ ರೀತಿಯೂ ಆಗ್ತದೆ. ಜೇನು ಹುಳುಗಳು ಆದಷ್ಟು ಹೊರಗಡೆನೆ ಇತ್ತು, ಅಂದ್ರೆ ಏನೋ ಅಷ್ಟಾಗಿ ಒಳಗಡೆ ಇರ್ಲಿಲ್ಲ, ಹೊಸ ಜಾಗಕ್ಕೆ ಬಂದದ್ದಲ್ವಾ. ಸೊ ಒಂದು ಎರಡು ಮೂರು ದಿವಸ, ಎರಡು ದಿನ ಅಷ್ಟು ಬೇಕು ಅಂತ ಇಲ್ಲ ದಿನಗಳು, ಒಂದು ಒಂದು ದಿವಸ ಮಾತ್ರ ಸಾಕು ಅದಕ್ಕೆ ಸೆಟ್ ಆಗ್ಲಿಕ್ಕೆ, ಬೇಗ ಕೂಡಲೇ ಸೆಟ್ ಆಗ್ತವೆ. ಈಗ ಸಕ್ಕರೆ ಪಾಕ ಇಡುವಾಗ ಒಂದು ಗೆರಟೆ, ಮತ್ತು ಅದಕ್ಕೆ ಅಡಿಗೆ ಇದು ಜ ಅಂದರೆ ಅದು ಬೀಳಬಾರ್ದು ಅಂತೇಳಿ ರಿಂಗ್ ಇಷ್ಟಿದ್ರೆ ಸಾಕು. ಮತ್ತು ಎಲೆ ಕೂಡ ಇಡಬೇಕು, ಅಂದರೆ ಜೇನು ಹುಳಗಳು ಅದೊಂದು ಮಕರನ್ ಇದು ಸಕ್ಕರೆ ಪಾಕ ತಿಂದು ಮೇಲೆ ಬರಬೇಕಲ್ವ, ಹಾಗೆ ಅದು ನೋಡಿ ಈ ರೀತಿ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದಿದ್ದು ಲೈಕ್ ಕೊಡಿ. Thank.